ಕಿತ್ತೂರು ಕರ್ನಾಟಕ, ಕರ್ನಾಟಕ ಏಕೀಕರಣ ಆದಮೇಲೆ ನಮ್ಮ ಕರ್ನಾಟಕದಲ್ಲಿ ಮೈಸೂರು ಕರ್ನಾಟಕ, ಕಿತ್ತೂರು ಕರ್ನಾಟಕ, ಕಲ್ಯಾಣ ಕರ್ನಾಟಕ ಅಂತ ಹಿಂಗೆ ಬೇರೆ ಹೆಸರಿನಿಂದ ಕರಿತಾ ಇದ್ದೀವಿ. ವಾಸ್ತವದಲ್ಲಿ ಕಿತ್ತೂರು ಕರ್ನಾಟಕ ಅಂದ್ರೆ ಮುಂಬೈ ಕರ್ನಾಟಕ. ಅಂದರೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಮುಂಬೈ ರಾಜ್ಯದ ಒಂದು ಭಾಗವಾಗಿದ್ದಂತಹ ಅವತ್ತಿನ 4 ಜಿಲ್ಲೆಗಳು ಬಿಜಾಪುರ, ಧಾರವಾಡ, ಬೆಳಗಾವಿ ಮತ್ತು ಕಾರವಾರ. ಅವು ಈಗ 7 ಜಿಲ್ಲೆ ಆಗ್ಯಾವೆ. ಗದಗು, ಹಾವೇರಿ ಮತ್ತು ಬಾಗಲಕೋಟೆ 3 ಜಿಲ್ಲೆ ಆಗಿ ಸೇರಿವೆ. ಇವತ್ತು ನಾವು ಕಿತ್ತೂರು ಕರ್ನಾಟಕದ ಬಗ್ಗೆ ಸ್ವಲ್ಪ ವಿಚಾರ ಮಾಡೋಣ. ಬಹಳಷ್ಟು ಜನರಿಗೆ ಈಗಾಗಲೇ ಕರ್ನಾಟಕ ಏಕೀಕರಣ ಆದಮೇಲೆ 70 ವರ್ಷದಾಗ ಮೈಸೂರು ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕಕ್ಕಿಂತ ಕಿತ್ತೂರು ಕರ್ನಾಟಕಕ್ಕೆ ಬಹಳ ಅನ್ಯಾಯ ಆಗಿದೆ. ಯಾವ ದೃಷ್ಟಿಯಲ್ಲೂ ಅಭಿವೃದ್ಧಿ ಅನ್ನುವಂಥದ್ದು ಇಲ್ಲ ಅನ್ನುವಂಥ ಒಂದು ಭಾವನೆ ಇಲ್ಲಿಯ ಜನರಲ್ಲಿ ಮೂಡಿದೆ. ಅದು ನಿಜಾನೂ ಹೌದು. ಇಲ್ಲಿ ಆ ತರಹದ ಬೆಳವಣಿಗೆಗಳು ಆಗಿಲ್ಲ. ಅದಕ್ಕೆ ನೀವು ಕೇಳಬಹುದು, ಹಾಗಾದರೆ ಮೈಸೂರು ಕಲ್ಯಾಣದಲ್ಲಿ ಏನಾಗಿದೆ ಅಂತೇಳಿ. ಅದು ಬೇಡ, ಅದನ್ನ ವಿಚಾರ ಮಾಡೋದು ಬೇಡ. ಅದಕ್ಕೆ ನಮ್ಮ ಪ್ರದೇಶದ ಹಿಂದುಳಿವಿಕೆಗೆ ಮತ್ತು ಅದಕ್ಕಾಗಿರುವ ಅನ್ಯಾಯವನ್ನು ಅಷ್ಟೇ ವಿಚಾರ ಮಾಡೋಣ. ಈಗ ಸಮಸ್ಯೆಗಳನ್ನು ಪ್ರಾರಂಭ ಮಾಡಬೇಕು ಅಂತಂದಿವೆ ಅಂದ್ರೆ ಯಾವುದನ್ನು ಹೇಳಬೇಕು? ನೀರು ಇದೆ, ರಸ್ತೆ ಇದೆ, ರೈಲು ಇದೆ, ಶಿಕ್ಷಣ ಇದೆ, ಪ್ರವಾಸೋದ್ಯಮ ಇದೆ, ಒಂದೇ ಎರಡೇ. ಇವುಗಳಲ್ಲಿ ಯಾವುದರಲ್ಲಿ ನಾವು ಬಹಳಷ್ಟು ಸಾಧನೆ ಮಾಡಿದ್ದೇವೆ ಅಂತ ಹೇಳಲಿಕ್ಕೆ ಸಾಧ್ಯ ಇದೆ? ನಾವೇ ವಿಚಾರ ಮಾಡ್ಕೊಳ್ಳೋಣ. ಜನರಿಗೆ ಹೇಳೋದಕ್ಕಿಂತ ಅಥವಾ ಬೇರೆಯವರನ್ನ ದೂರೋದಕ್ಕಿಂತ ನಾವೇ ವಿಚಾರ ಮಾಡ್ಕೊಳ್ಳೋಣ. ಯಾಕಾಗ್ತದೆ ಈ ರೀತಿಯಾಗಿ? ಒಂದು ಸಣ್ಣದು ನೀರಾವರಿ ಬಗ್ಗೆ ಈಗ ಬೇಕಾದಷ್ಟು ಹೇಳಲಾಗಿದೆ. ನಮ್ಮ ಮುಂಬೈ ಕರ್ನಾಟಕದ ಅಥವಾ ಕಿತ್ತೂರು ಕರ್ನಾಟಕದ ನೀರಾವರಿ ಸಮಸ್ಯೆಗಳು ಇವತ್ತಿಗೂ ಬಗೆಹರಿದಿಲ್ಲ. ಇನ್ನೂ ಹೊಸ ಹೊಸ ಸಮಸ್ಯೆಗಳು ಹುಟ್ಟಿಕೊಂಡಿವೆ.
ಒಂದು ಕೃಷ್ಣಾ ಮೇಲ್ದಂಡೆ ಯೋಜನೆಯನ್ನೇ ತಗೊಂಡ್ರು ಕೂಡ 1964ರಲ್ಲಿ ಪ್ರಾರಂಭ ಆದದ್ದು. ಸರಿಯಾಗಿ 60 ವರ್ಷಗಳಾದರೂ ಕೂಡ ಆ ಯೋಜನೆಯೇ ಇನ್ನೂ ಮುಗಿಲಿಲ್ಲ. ಒಂದು ಅಂತಾರಾಷ್ಟ್ರೀಯ ಪ್ರಮಾಣದ ಮೇಲೆಗೆ ಯಾವುದೇ ಒಂದು ಯೋಜನೆಯನ್ನು ಪ್ರಾರಂಭ ಮಾಡಿದ್ದೀವಿ ಅಂತಂದ್ರೆ ಅದು 3ರಿಂದ 5 ವರ್ಷದಾಗ ಮುಗಿಬೇಕು ಅಂತ ಹೇಳ್ತದೆ. ಯಾಕಂದ್ರೆ ಅದಕ್ಕೆ ದುಡ್ಡು ಖರ್ಚು ಮಾಡಿರ್ತೇವಲ್ಲ, ಅದರ ಪ್ರತಿಫಲ ಸಿಗಬೇಕಲ್ಲ. 5 ವರ್ಷ ಆದ ನಂತರ ಅದರ ಪ್ರತಿಫಲ ಶುರುವಾಗಬೇಕು. ಅದು ಹಾಗೇನೆ ಮುಂದೋಗ್ಬೋದು. ಆಮೇಲೆ ಆ ಯೋಜನೆ ಒಂದು ಡ್ಯಾಮ್ ಅಂತ ತಗೊಳ್ರಿ, ಅಣೆಕಟ್ಟು ಅಂತ ತಗೊಳ್ರಿ, 50 ವರ್ಷಕ್ಕೆ ಅದರ ಆಯುಷ್ಯ ಮುಗಿದೋಯ್ತು. ಆಯುಷ್ಯ ಮುಗಿಯೋದಂದ್ರೆ ಏನು? ಗರಿಷ್ಠ ಪ್ರಮಾಣದ ಫಲವನ್ನು ಕೊಡುವಂತಹ ಸಮಯ 50 ವರ್ಷ. ಅದರ ನಂತರ ಸಣ್ಣ ಪುಟ್ಟ ದುರಸ್ತಿ ರಿಪೇರಿಗಳನ್ನು ಮಾಡ್ಕೋತಾ ಇನ್ನೂ 50 ವರ್ಷ, 100 ವರ್ಷದವರೆಗೆ ಹೋಗ್ಬೇಕು. ಆ 100 ವರ್ಷ ಆದಮೇಲೆ ಆ ಅಣೆಕಟ್ಟಿನ ಆಯುಷ್ಯನೇ ಮುಗಿದು ಹೋಗ್ಬಿಡ್ತದು. ಬೇರೆನೇ ಕಟ್ಕೋಬೇಕು ನೀವು. ಅದನ್ನು ಇತ್ತೀಚೆಗೇನೆ ನೀವು ಅದರ ಹಣೆ ಬರ ನೋಡಿದ್ದೀರಿ. ತುಂಗಭದ್ರಾ ಅಣೆಕಟ್ಟಿನ ಅದು 60-70 ವರ್ಷದಕ್ಕಿಂತ ಮೊದಲು ಪ್ರಾರಂಭ ಆದದ್ದು 1932ರಲ್ಲಿ. ಅದು ಒಂದೊಂದಾಗಿ ಈಗ ಗೇಟು ಮತ್ತೊಂದು ಮಗದೊಂದು ಹೋಗ್ತಾ ಇವೆ. ಅಂದರೆ ಅದರದ್ದು ಆಯುಷ್ಯ ಮುಗಿದೋದಂಗಾಯ್ತು. ಹೋಗಲಿ, ಈಗ ನಾವು ಕೃಷ್ಣೆಯ ಬಗ್ಗೆ ಮಾತಾಡ್ತೇವಲ್ಲ, ಆ ಆಲಮಟ್ಟಿ ಅಣೆಕಟ್ಟಿನಿಂದ, ನಾರಾಯಣಪುರ ಅಣೆಕಟ್ಟಿನಿಂದ ದೊರೆಯಬೇಕಾದಷ್ಟು ಪ್ರತಿಫಲ ತಗೊಂಡೀವ ನಾವು? ಆದರೆ ದುಡ್ಡಿನ ಹೊರತಾಗಿ ನಾವು ಏನು ಕಳ್ಕೊಂಡೇವಿ ಅಂತಂಬುದನ್ನು ಲಕ್ಷ್ಯಕ್ಕೆ ಬರ್ಬೋದಾ ನಿಮಗೆ? 3.5 ಲಕ್ಷ ಎಕರೆದಷ್ಟು ಫಲವತ್ತಾದ ಭೂಮಿ ಆ ಮುಳುಗಡೆಯಲ್ಲಿ ಹೋಗಿದೆ. ನೀವು ಒಂದು ಸಣ್ಣ ಯೋಜನೆಯನ್ನು ಮಾಡಿ ಏತ ನೀರಾವರಿನೋ ಮತ್ತೊಂದೋ ಮಗದೊಂದೋ ಮಾಡಿದಾಗ ಅದರ ಫಲ ಎಷ್ಟು ಅಂತೀರಿ? 50,000 ಎಕರೆ, 60,000 ಎಕರೆ, 70,000 ಎಕರೆ, 1.5 ಲಕ್ಷ ಹೇಳ್ತೀರಿ. 3.5 ಲಕ್ಷ ಅತ್ಯಂತ ಫಲವತ್ತಾದ್ದು, ಸುಮ್ಮನೆ ಚೆಲ್ಲಿದರೆ ಸಾಕು ಬೆಳೆಯುವಂಥ ಭೂಮಿಯನ್ನು ಕಳ್ಕೊಂಡೇವಿ. 60 ವರ್ಷದಿಂದ ಅದರಿಂದ ಒಂದೇ ಒಂದು ನಯಾ ಪೈಸಾದ ಫಲ ಇಲ್ಲ. 147 ಹಳ್ಳಿಗಳನ್ನು ಕಳ್ಕೊಂಡೇವಿ. ಬಾಗಲಕೋಟೆ ಅಂತ ಒಂದು ನಗರವನ್ನು ಕಳ್ಕೊಂಡೇವಿ. ಈ ಕಳ್ಕೊಂಡ ಹಳ್ಳಿಗಳನ್ನು ತಿರುಗಿ ಕಟ್ಟಲಿಕ್ಕೆ, ಬಾಗಲಕೋಟೆಯನ್ನು ತಿರುಗಿ ಕಟ್ಟಲಿಕ್ಕೆ, ಆಮೇಲೆ 3.5 ಲಕ್ಷದ ಎಕರೆಯ ಜಮೀನಿನ ಪರಿಹಾರ, ಇದನ್ನೆಲ್ಲ ಲೆಕ್ಕ ಹಾಕಿದರೆ ಅದನ್ನು ನಿಜವಾಗಿಯೂ ಆ 3.5 ಲಕ್ಷದ ಜಮೀನಿಗೆ ನಾವು ಕೊಟ್ಟದ್ದು ನನಗೆ ನೆನಪಿದ್ದಂತೆ ಎಕರೆಗೆ 3,000, 4,000 ಕೊಟ್ಟೇವಿ.
ಅದರದ್ದಾದರೂ ಪ್ರತಿಫಲ ಸಿಕ್ಕಿದೆಯಾ ನಮಗೆ ಪೂರ್ತಿಯಾಗಿ? ಇಲ್ಲ. ಯಾರಿಂದ ಇದು, ಯಾವುದಕ್ಕಾಗಿ ಇದು ಆಗ್ತಾ ಇದೆ? ಇವತ್ತಿಗೂ ಅದು ಪೂರ್ತಿ ಮುಗಿಲಿಲ್ಲ. ಮೊದಲೇನಂದರು, ಎ ಸ್ಕೀಮ್ ಬೇರೆ ರೀ, ಬಿ ಸ್ಕೀಮ್ ಬೇರೆ, ಎ ಸ್ಕೀಮ್ನಾಗ ಇಷ್ಟು ಸಿಗ್ತದೆ, ಬಿ ಸ್ಕೀಮ್ನಾಗ ಇಷ್ಟು ಸಿಗ್ತದೆ ಅಂತ. ಆ ಬಿ ಸ್ಕೀಮಿನ ತೀರ್ಪು ಸಹಿತ ಬ್ರಿಜೇಶ್ ಪಟೇಲರದು ಬಂದು 14 ವರ್ಷ ಆಯಿತು. 170 TMC ನೀರನ್ನು ನಮಗೆ ಅಧಿಕವಾಗಿ ಕೊಟ್ಟದ್ದನ್ನು ಇವತ್ತಿಗೂ ಅದನ್ನು ಬಳಸ್ಕೊಂಬುದಾಗಿಲ್ಲ ನಮಗೆ 15 ವರ್ಷದಾಗ. ಒಂದು ಇಡೀ ಯೋಜನೆ 3 ವರ್ಷದಿಂದ 5 ವರ್ಷದಾಗ ಮುಗಿಬೇಕು ಅಂತಿದ್ದಾಗ 14 ವರ್ಷ ಅದಕ್ಕೇನೋ ಒಂದು ನೆವ, ಏ ಅವ್ರು ಜಗಳ ತೆಗೆದಾರ್ರಿ ಸುಪ್ರೀಂ ಕೋರ್ಟ್ನಾಗ, ಅದನ್ನು ಬಗೆಹರಿಸೋದಾಗೋದಿಲ್ವಾ? ಯಾಕೆ ಮೈಸೂರು ಕರ್ನಾಟಕದ ಜನಪ್ರತಿನಿಧಿಗಳ ಅಥವಾ ಅಧಿಕಾರಿಗಳ ಅಥವಾ ಸಚಿವರ ಕೈ ಮೇಲೆ ಅದರ ಬಗ್ಗೆ ಲಕ್ಷ್ಯ ಇಲ್ಲ. ಬಹಳಷ್ಟು ಪ್ರಶ್ನೆ ಕೇಳಿದ್ರಿ ಅಂದ್ರೆ ಇಲ್ಲ, ಅದನ್ನು ನೋಡ್ತಾ ಇದ್ದೇವೆ ಅಂತ ಹೇಳೋದು. ಏನು ನೋಡ್ತಾರೆ? ಅದು ಹೋಗಿ ಏನಾರೇ ಮಾಡಿ ಅದನ್ನು ಬಗೆಹರಿಸಿಕೊಂಡು ಆ ನೀರನ್ನು ಉಪಯೋಗ ಮಾಡ್ಕೋಬೇಕು. ಆ ಮೊದಲಿನ ನೀರನ್ನೇ ಪೂರ್ತಿಯಾಗಿ ಉಪಯೋಗ ಮಾಡ್ಕೊಂಡಿರಾ? ಎದೆ ತಟ್ಟಿ ಹೇಳ್ರಿ. ಅದರಿಂದ ಎಷ್ಟು ಲಕ್ಷ, 15 ಲಕ್ಷಕ್ಕಿಂತ ಹೆಚ್ಚು ಎಕರೆ ನೀರಾವರಿ ಆಗಬೇಕು ಅಂದದ್ದನ್ನು ಪೂರ್ತಿಯಾಗಿ ಮಾಡ್ಕೊಂಡಿದ್ದೀರಾ ಅದನ್ನು? ಇಲ್ಲ. ಸೊ ಇದು ಒಂದು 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 ಸಣ್ಣದು ಹೇಳ್ದೆ ನಾನು. ಇದನ್ನೇ ಬೇಕಾದಷ್ಟು ಹೊತ್ತು ಇದ್ರ ಬಗ್ಗೆ ಹೇಳ್ಬೋದು. ಮುಖ್ಯ ನಮ್ಮ ಜನರ, ನಾವು ಏನು ಕಳಿಸ್ತೇವಲ್ಲ ಆ ಜನಪ್ರತಿನಿಧಿಗಳ ಇಚ್ಛಾಶಕ್ತಿ ಮೇಲೆ ಅವಲಂಬನೆ ಆಗಿದೆ ಇದು. ಯಾರೋ ಒಬ್ಬರು ಬಂದು ಏ ಪಾಪ ಅವ ಭಾಳ ಇದಾಗ್ತಾನೆ ಅಂತ ಹೊರಗೆ ನಾವು ಬಂದು ಹೇಳೋದಲ್ಲ, ನಾವು ಮಾಡ್ಕೋಬೇಕಾಗಿದೆ. ಅದರ ನೆಕ್ಸ್ಟ್ ಶಿಕ್ಷಣ, ಶಿಕ್ಷಣ ಅಂತಂತೇವೆ. ಆ ಮಹಾಪುಣ್ಯವಂತರು ಬ್ರಿಟಿಷರ ಕಾಲಕ್ಕೆ KLE, Basaveshwara ವಿದ್ಯಾಸಂಘ, BLE, ವಿಪ್ರ ಸಮಾಜ ಇವರು ಕೂಡಿಕೊಂಡು ಕಟ್ಟಿದಂತಹ ಶಿಕ್ಷಣ ಸಂಸ್ಥೆಗಳು ಇದ್ದಿದ್ದಿಲ್ಲ ಅಂದ್ರೆ ನಾವು ಇವತ್ತು ನಮ್ಮ ಭಾಗದ ಶಿಕ್ಷಣದ ವ್ಯವಸ್ಥೆಯನ್ನು ಊಹಿಸೋದೇ ಸಾಧ್ಯ ಇಲ್ಲ. ಹೇಳಿ, ಕರ್ನಾಟಕ ಏಕೀಕರಣ ಆದ ನಂತರ ಕರ್ನಾಟಕ ಸರ್ಕಾರದ ವತಿಯಿಂದ ಹೇಳಿಕೊಳ್ಳುವಂತಹ ಶಿಕ್ಷಣದ ಕಾರ್ಯಕ್ರಮಗಳು ಏನಾಗಿವೆ ಇಲ್ಲಿ? ಏನನ್ನು ಮಾಡಿದ್ದಾರೆ? ನಾವು ಆಶಿಸಿದ್ದು ಪ್ರತಿ ಜಿಲ್ಲೆಗೆ ಸರ್ಕಾರಿ ಮೆಡಿಕಲ್ ಕಾಲೇಜುಗಳು, ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜುಗಳು, ವೃತ್ತಿಪರ ಕೋರ್ಸ್ಗಳು.
ಆಗಿದೆಯಾ? ಇಲ್ಲಿ ಆಯ್ಕೆಯಾಗಿ ಹೋದ ಜನ ಇದನ್ನು ನಾವು ಸ್ವಂತಕ್ಕನ ವಿಚಾರ ಮಾಡ್ಕೋರಿ. ಪ್ರವಾಸ, ಇದು ಶಿಕ್ಷಣ ಅಂತ ಹೇಳಿದೆ, ಪ್ರವಾಸೋದ್ಯಮ ಬಹುಶಃ ಇಡೀ ಕರ್ನಾಟಕದಲ್ಲಿ, ಕಿತ್ತೂರು ಕರ್ನಾಟಕದಲ್ಲಿ ಇದ್ದಂತಹ ಅಪೂರ್ವವಾದಂತಹ ಪ್ರವಾಸೋದ್ಯಮದ ತಾಣಗಳು ಬೇರೆ ಕಡೆ ಸಿಗೋದಿಲ್ಲ. ಜಗತ್ ಪ್ರಸಿದ್ಧ ಪ್ರವಾಸಿ ತಾಣಗಳಿವೆ. ಬಾದಾಮಿ, ಪಟ್ಟದಕಲ್ಲು, ಐಹೊಳೆ, ಬಿಜಾಪುರ, ಧಾರವಾಡ, ಹಲಸಿ, ಇನ್ನೂ ಎಷ್ಟು ಹೇಳಬೇಕು, ಬೇಕಾದಷ್ಟು ಹೇಳ್ಬೋದು. ಏನು ಮಾಡಿದ್ದೀವಿ? ಪ್ರವಾಸೋದ್ಯಮ ಒಂದರಿಂದನೇ ಇಡೀ ಕರ್ನಾಟಕವನ್ನು ಸಂಪದ್ಭರಿತವನ್ನಾಗಿ ಮಾಡಲು ಸಾಧ್ಯ ಅಂತ ನಾವಲ್ಲ, ಹೊರದೇಶದಿಂದ ಬಂದವರು ಹೇಳ್ತಾರೆ. ಅಂಥ ಒಂದು ಶ್ರೀಮಂತ ಪ್ರವಾಸೋದ್ಯಮ ಇಲ್ಲಿದೆ, ಪ್ರವಾಸಿ ತಾಣಗಳಿವೆ. ಮೊನ್ಮೊನ್ನೆನೆ ರಾಜ್ಯಸಭೆ ಸದಸ್ಯರಾದ ನಂತರ ಶ್ರೀಮತಿ ಸುಧಾಮೂರ್ತಿಯವರು ಇಲ್ಲಿಯ ಪ್ರವಾಸಿ ತಾಣಗಳನ್ನು ಹೆಸರು ಹೇಳಿ ಹೇಳಿದರು, ಇದರ ಉಪಯೋಗ ಪಡ್ಕೊಂಡಿಲ್ಲ ನಾವು ಅಂತ. ಹೇಗೆ ಪಡ್ಕೋಬೋದಾಗಿತ್ತು? ಅದಕ್ಕೆ ಬೇಕಾದಂತಹ ಸಂಪರ್ಕವನ್ನು ಹೊರದೇಶಗಳಿಂದ ಬಂದವರಿಗೆ ಇಲ್ಲಿ ಉಳಿದುಕೊಳ್ಳಿಕ್ಕೆ ಬೇಕಾದಂಥ ಒಂದು ವ್ಯವಸ್ಥೆಯನ್ನು ಮಾಡಿಟ್ಟೇವ ನಾವು? ಪ್ರವಾಸೋದ್ಯಮದಾಗೂ ಇಲ್ಲ. ರೈಲು ರಸ್ತೆ ಅಷ್ಟಿಷ್ಟು ಇಡೀ ಭಾರತದೊಂದಿಗೆ ಬಂದಿದೆ ಅಂತ ಅಷ್ಟಿಷ್ಟು ಸುಧಾರಣೆ ಆಗಿದ್ದರೂ ಕೂಡ ಹೇಳಿಕೊಳ್ಳುವಂತಹ ಸುಧಾರಣೆ ಆಗಲಿಲ್ಲ. ಕರ್ನಾಟಕ ಏಕೀಕರಣ ಆದ ನಂತರ ಬೆಳಗಾವಿ ಮತ್ತು ಬಿಟ್ಟರೆ ಇಲ್ಲಿ ಒಂದು ವಿಮಾನ ನಿಲ್ದಾಣ ಇರಲಿಲ್ಲ, ಸಂಪರ್ಕ ಸಾಧನೆ. ನಿಜವಾಗಿ ಪ್ರವಾಸೋದ್ಯಮ ಬೆಳಿಬೇಕಾಗಿತ್ತು ಅಂದರೆ ಅಥವಾ ಬೇರೆ ಉದ್ಯೋಗಗಳು ಬೆಳಿಬೇಕಾಗಿತ್ತು ಅಂತಂದ್ರೆ ವಿಮಾನ ನಿಲ್ದಾಣಗಳು ಇವತ್ತಿನ ದಿವಸದಾಗ ಬಹಳ ಅಗತ್ಯ ಆಗಿದೆ. ಮೊನ್ನೆ ಮೊನ್ನೆನೇ ಬಿಜಾಪುರಕ್ಕೆ ಬಂದಾಗ ಶ್ರೀಮತಿ ಸುಧಾಮೂರ್ತಿ ಅವ್ರ ಜೊತೆಲಿ ಮಾತಾಡ್ತಾ ಇರುವಾಗ ಒಂದು ಮಾತು ಹೇಳಿದರು, ವಿಮಾನ ನಿಲ್ದಾಣ ಆಗಿಬಿಡ್ತು ಅಂತಂದ್ರೆ ತಿಂಗಳದಾಗ 2 ಸಲ ಬಂದು ಹೋಗ್ಬೋದು ರೀ ನಾ ಇಲ್ಲಿ. ಅವರು ಈ ಜಿಲ್ಲೆಯನ್ನು, ಬಿಜಾಪುರ ಜಿಲ್ಲೆಯನ್ನು ತಮ್ಮ ಜಿಲ್ಲೆಯನ್ನಾಗಿ, ನೋಡಲ್ ಜಿಲ್ಲೆಯನ್ನಾಗಿ ತಕ್ಕೊಂಡಿದ್ದಾರಂತ ಒಂದು ಉದಾಹರಣೆ ಇದೆ. ಇದೇ ಬಾಗಲಕೋಟೆಗೆ ಸಂಬಂಧ. ಬಾಗಲಕೋಟೆಗೋ ಬದಾಮಿಗೋ ಏರ್ಪೋರ್ಟ್ ಆದರೆ ಎಷ್ಟು ಜನ ಪ್ರವಾಸಿಗರು ಬದಾಮಿ, ಪಟ್ಟದಕಲ್ಲು, ಐಹೊಳೆ ನೋಡ್ಲಿಕ್ಕೆ ಬರಲಿಕ್ಕಿಲ್ಲ. ಹುಬ್ಬಳ್ಳಿಗೊಂದಾಗಿದೆ.
ಸೊ ಅಲ್ಲಿಯೂ ಇಲ್ಲ. ಹೋಗ್ಲಿ, ಔದ್ಯೋಗೀಕರಣ, ಏಕೀಕರಣ ಆದಮೇಲೆ ಒಂದೇ ಒಂದು ಉದ್ಯೋಗಗಳನ್ನು ಸೃಷ್ಟಿ ಮಾಡುವಂತಹ ಉದ್ಯಮಗಳಿಲ್ಲಾಗಿವೆ? ಮಾತೆತ್ತಿದರೆ ಬೆಂಗಳೂರು, ಮೈಸೂರು, ಬೆಂಗಳೂರು, ಮೈಸೂರು. ಯಾಕೆ? ಔದ್ಯೋಗೀಕರಣದಲ್ಲಿ ಇನ್ನು ಮುಂದೆ ನೀವು ಕಿತ್ತೂರು ಕರ್ನಾಟಕದಲ್ಲಿ ಸ್ಥಳವನ್ನು ಆಯ್ಕೆ ಮಾಡಿಕೊಳ್ಳೋದು ಹೊರತು ನಾವು ಕರ್ನಾಟಕದಾಗ ಕೊಡೋದಿಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ಆ ಬೆಂಗಳೂರನ್ನೇ ಅದರ ಹೊಟ್ಟಿಗಾಗಲೇ ಉಬ್ಬಿ ಒಡೆದು ಹೋಗುವಷ್ಟು ಇದಾಗಿದೆ. ಮತ್ತೆ ಇನ್ನಷ್ಟು 20 ಕಿಲೋಮೀಟರ್, 30 ಕಿಲೋಮೀಟರ್, 50 ಕಿಲೋಮೀಟರ್ ತನಕ ದೂರ ಹೋಗಿ ಅಲ್ಲೇನೇ ಸೇರಿಸ್ತೀನಿ ಅಂತಂದ್ರೆ ಯಾವ ನ್ಯಾಯ ಇದು? ಇಲ್ಲಿ ಜನರಿಗೆ ಉದ್ಯೋಗ ಹೇಗೆ ಸಿಗಬೇಕು? ಸಿಗ್ಬೋದಾಗಿತ್ತಲ್ಲ, ಏನು ಮಾಡಿದ್ರಿ? ಒಂದೇ ಒಂದು ಉದ್ಯೋಗದ ವ್ಯವಸ್ಥೆ ಇಲ್ಲಿ ಆಗಲಿಲ್ಲ. ಈಗೇನೋ ಆಶಾ ಮಾಡ್ಲಿಕ್ಕತ್ತೀವಿ, ಸಿಗ್ತದೋ ಇಲ್ಲೋ ನನಗೆ ಗೊತ್ತಿಲ್ಲ. ಕಿತ್ತೂರು ಕರ್ನಾಟಕದಾಗ ಅಗದಿ ಕಮ್ಮಿ ಅಂದರೂ ಕೂಡ ಒಂದು 5 ಲಕ್ಷ ಉದ್ಯೋಗ ನಿರ್ಮಿಸುವಂತಹ, ನಿರ್ಮಾಣ ಆಗುವಂತಹ ಉದ್ಯಮಗಳು ಇಲ್ಲಿ ಬರಬೇಕು. ನಾನು ಬಿಜಾಪುರಕ್ಕಂತ ಹೇಳೋದಿಲ್ಲ, ಕಿತ್ತೂರು ಕರ್ನಾಟಕದಲ್ಲಿ ಹೇಳ್ತೀನಿ. ಹುಬ್ಬಳ್ಳಿ ಧಾರವಾಡಕ್ಕೆ ಬಂದದ್ದು ಸಹಿತ ತಿರುಗಿ ಹೋಗ್ಬಿಡ್ತು. ಬೆಳಗಾವಿ ಇದೆ, ಹುಬ್ಬಳ್ಳಿ ಧಾರವಾಡ ಇದೆ, ಬಿಜಾಪುರ ಇದೆ, ಬಾಗಲಕೋಟೆ ಇದೆ, ಗದಗ ಇದೆ. ಇಲ್ಲೆಲ್ಲ ಇವು ಸಂಪರ್ಕಕ್ಕೆ ಬೇಕಾದಷ್ಟು ಒಳ್ಳೆ ಸಾಧನೆಗಳು ಆಗಿವೆ. ಅಲ್ಲಿ ಸಂಪರ್ಕದ್ದು ಬ್ರಾಡ್ಗೇಜ್ ಆಗಿ ರೈಲ್ವೆ ಬಂದಿದೆ, ರೋಡುಗಳು ಸುಮಾರಾಗಿ ಚೆನ್ನಾಗಾಗಿವೆ, ಅಲ್ಲಿ ಬರ್ಬೋದಾಗಿತ್ತಲ್ಲ. ಸೊ ಈ ದೃಷ್ಟಿಯೊಳಗೆ ಬಹುತೇಕ ನಮ್ಮ ಜನಪ್ರತಿನಿಧಿಗಳ ಇಚ್ಛಾಶಕ್ತಿಯ ಕೊರತೆಯನ್ನು ಎತ್ತಿ ಹೇಳಬೇಕಾಗ್ತದೆ. ಪಾಟೀಲ್ ಪುಟ್ಟಪ್ಪ ಅವರು ಒಂದು ಮಾತು ಹೇಳ್ತಿದ್ರು ಇವರು ತನಕ, ಮಗು ಅಳದು ಹೊರತು ತಾಯಿ ಹಾಲು ಕೊಡಿಸೋದಿಲ್ಲ ಅಂತ. ಇವರು ಅಳದೇ ಇಲ್ಲ, ಅಲ್ಲಿಗೆ ಹೋಗಿ ನಕ್ಕೋತ ಇರುವುದು ಒಂದೇ ಇವ್ರ ಕೆಲಸ. ನಾವು ಯಾರ ಸಲುವಾಗಿ ಆರಿಸಿ ಹೋಗೇವಿ, ಯಾರಿಂದ ಆರಿಸಿ ಹೋಗೇವಿ, ಆ ಪ್ರದೇಶದ ಒಂದು ಅಭಿವೃದ್ಧಿಗಾಗಿ ನಾನು ಏನು ಮಾಡೀನಿ ಅಂತ ತಾವೇ ಕೇಳ್ಕೊಳ್ಳಿ. ಹೀಗೆಲ್ಲ ಹೇಳಿದ ಮೇಲೆ ಯಾರೋ ಒಬ್ಬಿಬ್ಬರು ಬರ್ತಾರೆ, ನಾ ಇಷ್ಟು ಕೋಟಿ ರೂಪಾಯಿ ತಂದೆ, ಅಷ್ಟು ಕೋಟಿ ರೂಪಾಯಿ ತಂದೆ, ಅಷ್ಟದ್ದು ಹೌದಪ್ಪ, ಸಾಮಾನ್ಯ ಜನರಿಗೆ ಏನು ಉಪಯೋಗ ಆಯಿತು ಅದನ್ನು ಹೇಳು, ನಿನ್ನಿಂದ ಎಷ್ಟು ಜನರಿಗೆ ಉಪಯೋಗ ಆಗಿದೆ ಅದನ್ನು ಹೇಳು.
ತಂದಿರ್ಬೋದು, ಇಲ್ಲ ಅಂತ ಅನ್ನಂಗಿಲ್ಲ. ಅದೇ ಇದ್ದಿದ್ದಿಲ್ಲ ಅಂದರೆ ಏನಾಗ್ಬೋದು? ಸೊ ಈ ನಿಟ್ಟಿನಲ್ಲಿ ನಮ್ಮ ಕಿತ್ತೂರು ಕರ್ನಾಟಕದ ಜನಪ್ರತಿನಿಧಿಗಳು ಅವರು ಬೆಂಗಳೂರಿಗೆ ಆಗಲಿ ಅಥವಾ ಹೊಸದೆಹಲಿಗೆ ಆಗಲಿ, ವಿಧಾನಸಭಾನೇ ಆಗಲಿ ಅಥವಾ ಲೋಕಸಭಾನೇ ಆಗಲಿ ಹೋದವರು ಈ ನಿಟ್ಟಿನೊಳಗೆ ವಿಚಾರ ಮಾಡೋದು ಇಂದಿನ ಅಗತ್ಯ ಆಗಿದೆ.